ಆಗ ಕ್ಲಾರಿಫಿಕೇಶನ್ ಕೇಳಿ. ನೀವು ಅರ್ಥ ಮಾಡಿ, ಟೈಮ್ ಆಯ್ತು.
ಅಧ್ಯಕ್ಷರೇ, ಅಧ್ಯಕ್ಷ, 5 ನಿಮಿಷದಲ್ಲಿ ಮುಗಿಸ್ತೀನಿ.
ಅಲ್ಲಮ್ಮ ನೋಡಿ, ನನಗೆ ಅರ್ಥ ಆಗ್ತದೆ.
ಐದೇ ನಿಮಿಷ, 5 ನಿಮಿಷದಲ್ಲಿ ಮುಗಿಸ್ತೀನಿ ಅಧ್ಯಕ್ಷರೇ.
ನಾನ್ ಅಲ್ಲ ನೋಡಿ, ಟೈಮ್ ಇಲ್ಲ, ನಾನು ಏನ್ ಮಾಡ್ಲಿ ನೋಡಿ. ನಾನು ಹೇಳ್ದೆ ಕೇಳಿ, ನೀವೆಲ್ಲರಿಗೆ ಮಾತಾಡಿ.
ಕ್ವಶನ್ ಅವರ್ ಅಂತ ಹೇಳಿ.
ನಿಯಮ 69ರ ಅಡಿಯಲ್ಲಿ
ಅಧ್ಯಕ್ಷ,
ಆ ಸಭೆ, ಆ ಚರ್ಚೆ ಮುಗಿದಿದೆ, ಆ ಚರ್ಚೆ ಮುಗಿದಿದೆ.
ನಾನು, ಶಿವಲಿಂಗೇಗೌಡರು, ಶಿವಣ್ಣ, ಬಾಣ ಮೋಟಮ್ಮ
ನಾಳೆ ಉತ್ತರ ಸಿಗ್ತದೆ. ನಾನು ಡೆಫಿನೆಟ್ಲಿ ನಾನು ಮತ್ತೆ ಚಾನ್ಸ್ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, 5 ನಿಮಿಷದಲ್ಲಿ
ಎಲ್ಲರೂ ಸೇರಿ ನಿಯಮ
ಮತ್ತೆ ಮತ್ತೆ ಕೊಡ್ತೇನೆ,
ಮುಗಿಸ್ತೀನಿ.
69ರ ಅಡಿಯಲ್ಲಿ
ಮುಗೀತೀಗ ಅದಾಯ್ತು, ಮುಗೀತು.
5 ನಿಮಿಷ
ಅಲ್ಲ, ಉಪಾಧ್ಯಕ್ಷರಿಗೆ ಕೊಡ್ರಿ.
ಒಂದು ವಿಷಯವನ್ನ ಚರ್ಚೆ ಮಾಡಲಿಕ್ಕೆ ತಮಗೆ ಅವಕಾಶವನ್ನ
ನೋಡಿ ಅಮ್ಮ, ಉತ್ತರ ಬೇರೆ ಚಾನ್ಸ್ ಕೊಡ್ತೇನೆ ಉಪಾಧ್ಯಕ್ಷರಿಗೆ.
ಮುಗೀತು ಅಂದ್ರೆ ಏನು ಅರ್ಥ ಆಗ್ಲಿಲ್ಲಪ್ಪ ನಮ್ಗೆ.
ಕೇಳಿದ್ವಿ.
ನೀವು ಅರ್ಥ ಮಾಡಿಕೊಳ್ಳ ಸುಮ್ಮನೆ ನೀವು ಅರ್ಥ ಮಾಡಿಕೊಳ್ಳುದಿಲ್ಲ.
ಆ ಅವಕಾಶವನ್ನ ನೀಡಿದ್ದಕ್ಕಾಗಿ
ಎಷ್ಟು ಜನ ಮಾತಾಡ್ಲಿಕ್ಕೆ ಕೇಳ್ತಾರೆ, ನಿಮ್ಗೆ ಒಬ್ಬರಿಗೆ
ಹೇಳ್ತಾ ಇದೀನಲ್ಲ ಅಣ್ಣ,
ತಮಗೆ
ನಾವೆಲ್ಲರೂ ಕೊಡ್ಬೇಕಲ್ಲಿ.
5 ನಿಮಿಷದಲ್ಲಿ ಮಾತು ಮುಗಿಸ್ತೀವಿ ಅಂತ
ಧನ್ಯವಾದಗಳನ್ನ ಅರ್ಪಿಸ್ತಾ
ಆಯ್ತು, ಕೂತ್ಕೊಳ್ಳಿ.
ಕೊಡಕ್ಕಾಗಲ್ಲ.
ಕ್ವಶನ್ ಅವರ್ ಹೋಗಿ
ಉಪನಾಯಕರಿಗೆ ಒಬ್ಬರಿಗೆ ಕೊಡಿ.
ಮಾನ್ಯ ಅಧ್ಯಕ್ಷರೇ, 5 ನಿಮಿಷ ಅಧ್ಯಕ್ಷರೇ,
ನಮ್ಮ ಉಪನಾಯಕರಿಗೆ ಕೊಡ್ರಿ.
ಕೊಡ್ತೇನೆ ನಿಮ್ಗೆ.
ಅಲ್ಲ ಅಲ್ಲ,
ನಾನು
ಒಂದು ಪ್ರಕರಣ
ಅಧ್ಯಕ್ಷ,
ತುಂಬಾ ಮಾತೇ ಆಡಲ್ಲ.
ವಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ
ಅಧ್ಯಕ್ಷರೇ,
ಈಗ ಕ್ವಶನ್ ತಕ್ಕೊಳ್ಳಿಕ್ಕಿದೆ, ಕಾಲಿಂಗ್ ಅಟೆನ್ಷನ್ ತಕ್ಕೊಳ್ಳಿಕ್ಕಿದೆ. ಸರ್ಕಾರ ನಾಳೆ ಉತ್ತರ ಕೊಡ್ತದೆ, ನೀವು ಮಾತಾಡಿ, ನರೇಂದ್ರ ಸ್ವಾಮಿ ಮಾತಾಡಿ.
ಅಲ್ಲ, ಜೆಡಿಎಸ್ ಇಂದ ಒಬ್ರು ಮಾತಾಡಿಲ್ಲ ಅಧ್ಯಕ್ಷರೇ,
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಕಾಯ್ದೆ
ಆದ್ಮೇಲೆ
ಜೆಡಿಎಸ್ ಇಂದ ಒಬ್ರು ಮಾತಾಡಿಲ್ಲ ಇಲ್ಲಿ.
ಅಡಿನಲ್ಲಿ ವಯಾಲಿಕಾವಲ್ ಪೊಲೀಸ್
ಕೃಷ್ಣಪ್ಪ ಮಾತಾಡ್ತಾರೆ.
ಯಾವಾಗ?
ಠಾಣೆಯಲ್ಲಿ ದಾಖಲಾಗಿದೆ.
ನರೇಂದ್ರ ಸ್ವಾಮಿ ಮಾತಾಡ್ಲಿ. ಹೇ ಮಂಜಣ್ಣ
ಆ ದಾಖಲಾದಂತ ಮೊಕದ್ದಮೆ ಅತ್ಯಂತ ನಾವೆಲ್ಲರೂ ಕೂಡ ಈ ಸದನದಲ್ಲಿ ಇರ್ತಕ್ಕಂಥ ಸದಸ್ಯರು ಯೋಚನೆ ಮಾಡ್ತಕ್ಕಂಥ, ಯಾಕಂದ್ರೆ ನಾವೆಲ್ಲರೂ ಪ್ರಮಾಣ ಸ್ವೀಕರಿಸಿ ಶಾಸಕರಾಗಿದ್ದೇವೆ. ಒಬ್ಬ ಶಾಸಕರು ಈ ಸಂವಿಧಾನದತ್ತವಾಗಿ ನೀಡಿದಂತ ಪ್ರಮಾಣದ ಅಡಿನಲ್ಲಿ, ಇರೇ ಒಂದ್ ನಿಮಿಷ, ನಮ್ಮ ಪ್ರಸ್ತಾಪ ಮಾಡೋದಕ್ಕೂ ನಿಮ್ಗೇನ್ ಅರ್ಥ ಆಯ್ತು ಈಗ ನಾನೇನ್ ಮಾತಾಡ್ತಾ ಇದ್ದೀನಿ ಅಂತ?
ಈಗ
ಕೊಟ್ಟಿದ್ದೀನಿ, ನಿಯಮ ಕೊಟ್ಟಿದ್ದೀನಿ,
ನರೇಂದ್ರ ಸ್ವಾಮಿ
ಸ್ವಾಮಿ
69ರಲ್ಲಿ ಕೊಟ್ಟಿದ್ದೀನಿ,
69ರಲ್ಲಿ
ಮಾತಾಡ್ಲಿ ರೀ.
69ರಲ್ಲಿ ಕೊಟ್ಟಿದ್ದೀವಿ ಸ್ವಾಮಿ.
ನರೇಂದ್ರ ಅವರೇ ಮಾತಾಡ್ಲಿ ರೀ, ಅವ್ರ ಪ್ರೆಸೆಂಟೇಶನ್ ಮಾಡ್ಲಿ.
ರಾಜ್ಯ ವಿಧಾನಸಭಾ ಕ್ಷೇತ್ರ ಶಾಸಕ ಮುನಿರತ್ನ ನಿಮ್ಗೆ ಅಜೆಂಡಾ ಬಂದಿದೆ ಅಲ್ಲ? ಇಲ್ಲ ಇಲ್ಲ ಇಲ್ಲ, ಇದು
ಹೌದು,
ಮತ್ತೆ ಯಾವ್ದು
ಮಾತಾಡಿ
ಅದೇ ವಿಚಾರ ಮಾತಾಡ್ತಾರೆ 69ರಲ್ಲಿ.
ಸೆಕೆಂಡ್ ಟೈಮ್ ನೀವು ಮಾತಾಡ್ತಾ ಇದ್ದೀರಿ?
ಇಲ್ಲ, ಸೆಕೆಂಡ್ ಟೈಮ್ ಅಲ್ಲ, ಮೊದ್ಲೇ.
ನರೇಂದ್ರ ಸ್ವಾಮಿ ಇಲ್ಲ,
ಅವು ಮಾತಾಡ್ತು.
ಅಧ್ಯಕ್ಷ,
ಬೇಗ ಮಾತಾಡಿ ಅಪ್ಪ.
ನಾವಿಲ್ಲಿ ವಿಷಯ ಪ್ರಸ್ತಾಪ ಮಾಡ್ತಾ ಇರೋದಿಷ್ಟೇ. ಒಬ್ಬ ಶಾಸಕರು ಅವರ ಕಚೇರಿನಲ್ಲಿ ಕುಳಿತು ಯಾರೋ ಒಬ್ಬ ಕಾಂಟ್ರಾಕ್ಟರ್ ಜೊತೆ ಸಂಭಾಷಣೆ ನಡೆಸ್ತಾ ಇರ್ತಕ್ಕಂಥ ವಿಚಾರ, ಅದನ್ನ ರೆಕಾರ್ಡ್ ಮಾಡಿ ಅದರ ಮೇಲೆ ದೂರು ಕೊಟ್ಟಿರ್ತಕ್ಕಂಥ ವಿಚಾರ ಇವತ್ತು ಪ್ರಕರಣವಾಗಿ ಮಾರ್ಪಟ್ಟಿದೆ.
ಬೇಗ ಹೋಗಿ ಬರ್ತೇನೆ, ಬೇಗ ಮುಗಿಸ್ಲಿಕ್ಕೆ.
ಆ ಪ್ರಕರಣದಲ್ಲಿ ಅವ್ರು ಮಾತಾಡಿರ್ತಕ್ಕಂಥ ಮಾತು ಇವತ್ತು
ಮಾಡಿದ್ಮೇಲೆ ಕ್ವಶನ್ ಆನ್ಸರ್.
SIT ಮುಖಾಂತರ FSLಗೆ ಆ ಒಂದು ರೆಕಾರ್ಡೆಡ್ ಮೆಸೇಜ್ ಅನ್ನ ಕಳಿಸಲಾಗಿ FSL ಇಂದ ಇವತ್ತು ವರದಿ ಬಂದಿದೆ. ಈ ಮಾತಾಡಿರ್ತಕ್ಕಂಥ ವ್ಯಕ್ತಿ ಯಾರ ಮೇಲೆ ದೂರಿದೆಯೋ ಅದೇ ವ್ಯಕ್ತಿಯ ಒಂದು ಧ್ವನಿ ಅನ್ನೋದನ್ನ ಇವತ್ತು ಖಾತ್ರಿಪಡಿಸಿ FSL ಇವತ್ತು ಆ ರಿಪೋರ್ಟ್ ಅನ್ನ ಕೊಟ್ಟಿದೆ. ನನ್ನ ಆಕ್ಷೇಪಣೆ ಇಷ್ಟೇ, ಇಲ್ಲಿ ನಾವೆಲ್ಲರೂ ಕೂಡ ಈ ಸಂವಿಧಾನದ ಅಡಿನಲ್ಲಿ, ಭಾರತ ದೇಶದ ಕಾನೂನು ಅಡಿನಲ್ಲಿ ನಾವೆಲ್ಲರೂ ಕೆಲಸ ನಿರ್ವಹಿಸಬೇಕಾದ್ದು ನಮ್ಮ ಧರ್ಮ.
ಜಾತಿ ನಿಂದನೆ ಅಂತ ಹೀನ ಕೃತ್ಯವಂತ ಮಾಡ್ತಕ್ಕಂಥ ವ್ಯಕ್ತಿ ಶಾಸಕರಾಗಿರೋದಕ್ಕೆ ಎಷ್ಟು ಮಟ್ಟಕ್ಕೆ ಸರಿ? ನಾನು ಇಲ್ಲಿ ಸರ್ಕಾರವನ್ನ ತೀವ್ರತರವಾಗಿ ಒತ್ತಾಯ ಮಾಡ್ತೇನೆ. ಅವರು ನ್ಯಾಯಾಲಯದಿಂದ ನಿರ್ದೋಷಿ ಅಂತ ಹೇಳೋ ದಿವಸ ಬೇಕಾದ್ರೆ ನಮ್ಮ ಸದನಕ್ಕೆ ಬರ್ಲಿ. ಅಲ್ಲಿಯವರೆಗೆ ಇವತ್ತು FSL report ಇವತ್ತು ಪ್ರೂವ್ ಆಗಿರೋದ್ರಿಂದ, ಅವರ ಮಾತುಗಳು ಖಾತ್ರಿ ಆಗಿರೋದ್ರಿಂದ ಜಾತಿ ನಿಂದನೆ ಪ್ರಕರಣನ ನಾವು ಯಾರು ಕೂಡ ಇಲ್ಲಿ ಕುಳಿತಿರೋರು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಹೀನ ಕೃತ್ಯ ಮಾಡೋದನ್ನ ನಾನು ಒಬ್ಬ ಆ ಜನಾಂಗದ ಸದಸ್ಯರಾಗಿ ಅದನ್ನ ಕೇಳ್ಕೊಂಡು ಕುಳಿತುಕೊಳ್ಳಕ್ಕೆ ನಾವು ತಯಾರಿಲ್ಲ. ನಾನು ವೈಯಕ್ತಿಕವಾಗಿ ಯಾರ ಮೇಲೂ ನಾನು ದ್ವೇಷದಲ್ಲೂ ಮಾತಾಡ್ತಿಲ್ಲ, ಯಾರನ್ನು ಓಲೈಸಿಕೆ ಮಾಡೋದಕ್ಕೂ ನಾನು ಮಾತಾಡ್ತಾ ಇಲ್ಲ. ಆದ್ರೆ ಜಾತಿ ನಿಂದನೆ ಅಂತ ಪ್ರಕರಣ ಈ ಸದನದ ಒಬ್ಬ ಸದಸ್ಯರಿಂದನೇ ನಡೆದಿದೆ ಅಂದ್ಮೇಲೆ ಅವ್ರ ಮೇಲೆ ಈ ಸದನದ ಪೀಠದಿಂದ ನಿಮ್ಮಿಂದ ಒಂದು ಆದೇಶ ಹೊರಡಬೇಕಾಗಿದೆ. ಕಡ್ಡಾಯವಾಗಿ ಇಂಥ ಅಸಾಂವಿಧಾನಿಕ ಪದವನ್ನು ಉಪಯೋಗಿಸಿರ್ತಕ್ಕಂಥ, ಕೆಟ್ಟ ಪದಗಳನ್ನ ಉಪಯೋಗಿಸಿರ್ತಕ್ಕಂಥ ಮತ್ತು ಇಡೀ ಸಮಾಜಕ್ಕೆ ಕಳಂಕರಹಿತವಾದಂತ ಒಂದು ಸಂಭಾಷಣೆಯನ್ನ ಮಾಡಿ ಹೆಣ್ಣು ಇತರ ಜಾತಿಗಳನ್ನೆಲ್ಲ ಒಕ್ಕಲಿಗ ಸಮಾಜವನ್ನು ಸೇರಿ ಎಲ್ಲವನ್ನೂ ತೀಕ್ಷ್ಣವಾಗಿ ತುಚ್ಛವಾಗಿ ಮಾತಾಡಿರ್ತಕ್ಕಂಥದ್ದನ್ನ ಆ ವಿಡಿಯೋ ಇದು ಆಡಿಯೋನಲ್ಲಿ ನಾವು ಕೇಳಿದ್ದೇವೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ನಾವೆಲ್ಲರೂ ಇವತ್ತು ಯಾರು ನಾವು ಇದರಲ್ಲಿ ಸಹಿ ಹಾಕಿದ್ದೀವಿ, ಕಡ್ಡಾಯವಾಗಿ ನಾವು ನಿಮ್ಮನ್ನ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದಿಷ್ಟೇ, ಅವರನ್ನ ಈ ಸದನದಿಂದ ಸಸ್ಪೆಂಡ್ ಮಾಡಬೇಕು. ಅವರು ನೀವು ನಿರಪರಾಧಿ ಅಂದ್ರೆ ಅವ್ರ ಮೊಳಕ್ ಬರೀ ನಮ್ದೇನು ಆಕ್ಷೇಪ ಇಲ್ಲ. ನಾವು ಇದನ್ನ, ನಾನು ಆ ಸಮುದಾಯದಿಂದ ಬಂದವನಾಗಿ ಬಾಬಾ ಸಾಹೇಬರ ಅನುಯಾಯಿಯಾಗಿ ಈ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದೇನೆ. ಈ ವಿಚಾರವಾಗಿ ನಮ್ಮ ಎಲ್ಲಾ ಸದಸ್ಯರು ಇದರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಈ ವಿಚಾರವಾಗಿ ಸರ್ಕಾರ ತೀರ್ಮಾನ ಕೈಗೊಳ್ಳೋ ತನಕ, ಪೀಠ ಆದೇಶ ಕೊಡೋ ತನಕ ನಾವು ಕುಳಿತುಕೊಳ್ಳೋದಿಲ್ಲ. ನಾವು ಧರಣಿ ಮಾಡಿ ಆದರೂ ಈ ನ್ಯಾಯವನ್ನು ಪಡಿತೇವೆ ಅಂತ ಹೇಳಿ ಮುಂದೆ ನಮ್ಮ ಅಬ್ಬಯ್ಯ ನಾರಾಯಣ ಸ್ವಾಮಿ ಅವರು ಮಾತಾಡ್ತಾರೆ.
ಈಗ ಮಾನ್ಯ
ಸನ್ಮಾನ್ಯ ನಾನೇ ಮಾತಾಡ್ಬಿಡ್ರಿ.
ಸಭಾಧ್ಯಕ್ಷೆ, ಅಬ್ಬಯ್ಯ ಒಂದು ನಿಮಿಷ ದಯಮಾಡಿ ಬಾಲಣ್ಣ,
ಸನ್ಮಾನ್ಯ.
ನೀವು ಸೈನ್ ಮಾಡಿದಿರಾ?
ಸ್ವಾಮಿ, ನೀವು
2 ನಿಮಿಷ.
ನೀವು ಸೈನ್ ಮಾಡಿದಿರಾ?
ಸೈದವರೆಲ್ಲ ಇಲ್ಲಿ ಮಾತಾಡ್ತಾ ಇದ್ದೀರಿ,
ಮಾನ್ಯ ಸಭಾಧ್ಯಕ್ಷೆ,
ನೀವು ಸೈನ್ ಮಾಡಿದಿರಾ ಸರ್?
ಅವರು ಪಾರ್ಟಿ ಅಲ್ಲ, ಅದಕ್ಕೆ
ದಯಮಾಡಿ ಸಭಾಧ್ಯಕ್ಷರೇ, ಅವರೇ
69 ಎಲ್ಲರೂ ಮಾತಾಡಬೇಕು.
ಅವ್ರ ಪಾರ್ಟಿ ಅಲ್ಲ.
ಸಿಗ್ನೇಟರಿ ಅಲ್ಲ ಅವರು.
ಮಾನ್ಯ
ಏನು ಏನ್
ನೀವು ಅವಕಾಶ ಮಾಡಿ
ಅಂದ್ರೆ
ಅವರೇ ಸೈನ್ ಮಾಡಿಲ್ಲಲ್ಲ, ವಿಚಾರ ಅಲ್ವಲ್ಲ, ಅವ್ರ ವಿಚಾರನೇ ಅಲ್ವಲ್ಲ,
ಸಂಬಂಧ
ಅಧ್ಯಕ್ಷೆ, 69 ಅಂದ್ರೆ ಎಲ್ಲರೂ ಅವಕಾಶ ಐತೆ ಅಂತ ಹೇಳಿ.
ಅವ್ರ ವಿಚಾರ ಪ್ರಸ್ತಾಪ ಮಾಡಿಲ್ಲ ಇಲ್ಲಿ. ಅವರು ಸಂಬಂಧಪಟ್ಟವರಾಗ್ಲಿ ವಿಚಾರ ಇಲ್ಲಿ ಪ್ರಸ್ತಾಪ ಆಗಿಲ್ಲ.
ಮಾನ್ಯ ಅಧ್ಯಕ್ಷೆ, 69 ಎಲ್ಲರಿಗೂ ಮಾತಾಡಕ್ಕೆ ಅವಕಾಶ
ಪ್ರಸ್ತಾಪ ಆಗಿಲ್ಲ.
ಇದನ್ನ
ಅವ್ರಿಗೆ ಅವಕಾಶ ಕೊಡೋಣ.
ಮಾನ್ಯ ಸಭಾಧ್ಯಕ್ಷ,
ಈಗ ಅದಾದ್ಮೇಲೆ
ಮಾನ್ಯ
ಮೊದಲು ಸೈನ್ ಮಾಡಿ ಇಲ್ಲಿ ಅವಕಾಶ ತಂದಿದ್ದಾರೆ, ಅವ್ರಿಗೆ ಅವಕಾಶ.
ಸಭಾಧ್ಯಕ್ಷ, ನಿಮಗೆ ಮಾಡಿ
ಗೊತ್ತಿಲ್ಲ ಸರ್.
ಇಡೀ ನಿಮ್ಮ ಅಂತರ ದಲಿತ ವಿರೋಧಿಗಳು.
ನಾನು ನಿಮ್ಮ ಹತ್ರ
ನಮ್ ಕಡೆ
ಇನ್ನೊಬ್ಬ
ಮಾನ್ಯ
ನಾರಾಯಣ ಸ್ವಾಮಿ, ನರೇಂದ್ರ ಸ್ವಾಮಿ ಅವರು ಕುತ್ಕೊಳ್ರಿ.
ಸಭಾಧ್ಯಕ್ಷರೇ, ಮಾತಾಡು. ಸಭಾಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ,
ಅಬ್ಬಯ್ಯ ಪ್ರಸಾದ್ ಅವರು ಹೇಳ್ತಾರೆ.
ಸಭಾಧ್ಯಕ್ಷರೇ, ಒಂದು ನಿಮಿಷ
ಮಾನ್ಯ ಸಭಾಧ್ಯಕ್ಷರೇ,
ಇಲ್ಲ, ಈಗ
ಕೇಳ್ಕೊಳ್ಳಿ
ಸರ್ ಕೆಳಕ್ಕೆ ತಂದಿದ್ದೀವಿ.
ವಿಚಾರ. ಎರಡು ಪಕ್ಷದವರು ಮಾತಾಡಿ,
ಈಗ ಅವ್ರು ಮಾತಾಡಿದ್ಮೇಲೆ ಬೇಕಾ ಅಲ್ರಿ, ಅವ್ರು ಮಾತಾಡಿದ್ಮೇಲೆ ಮಾತಾಡುವಂತ ಅವ್ರು ಸೈನ್ ಹಾಕಿದ್ದಾರೆ.
ಪ್ರತಿಪಕ್ಷದವ್ರಿಗೂ ಅವ್ರೊಬ್ರು ಮಾತಾಡ್ರಲ್ಲ.
ಕೇಳಿ ಅಲ್ರಿ,
ನರೇಂದ್ರ ಸ್ವಾಮಿ ಮಾತಾಡಿದ್ರೆ ನಮ್ ಕಡೆ ಒಬ್ರು ಮಾತಾಡಕ್ ಅವಕಾಶ
ಏ ಸ್ವಾಮಿ,
ಅವ್ರು ಸೈನ್ ಹಾಕಿ ವಿಷಯ ಬಂದಿದೆ, ಅವ್ರು ಮಾತಾಡಿದ್ದಾರೆ.
ಇಲ್ಲಿ
ಅವ್ರು
ಅಲ್ಲ ಸರ್,
ಹೌದು, ಒಬ್ರು ಆಯ್ತಲ್ಲ,
ಮಾತಾಡ್ಲಿಲ್ಲ. ಅವ್ರು ಸೈನ್ ಹಾಕಿದ್ದಾರೆ, ಅವ್ರು ಮಾತಾಡ್ಲಿ, ಅವ್ರು ಮಾತಾಡಿದ್ಮೇಲೆ ನಿಮಗೆ ಕೊಡ್ತಾರೆ.
ನಮ್ ಕಡೆ ಒಬ್ರು ಕೊಡಿ, ನಮ್ ಕಡೆ ಒಬ್ರು ಕೊಡಿ.
ಆಯ್ತು ಆಯ್ತು, ಮಾತಾಡೋರೆ
ಮಾತಾಡಿ, ನೀವು ಕೂತ್ಕೊಳ್ರಿ, ನಾವು ಅವ್ರು ಮಾತಾಡ್ಲಿ.
ಮಾತಾಡ್ಬೇಕಾ ಬೇಡ?
ಒಂದೇ ನಿಮಿಷ,
ಸೈನ್ ಹಾಕಿರೋ ಮಾತಾಡ್ಬೇಕಾ ಬೇಡ?
ಹೇಳ್ರಿ, ಹೇಳ್ರಿ, ಒಂಚೂರು ತಡ್ರಿ.
ಅಧ್ಯಕ್ಷರೇ, ನೀನು ಸೈನ್ದವರ ಇರು.
ನರೇಂದ್ರ ಸ್ವಾಮಿ ಅವರು ಕೂತ್ಕೊಳ್ರಿ ನೀವು, ನಾನು ಕೊಡ್ತೀನಿ, ಅವಕಾಶ ಕೊಡ್ತೀನಿ. ನೀವು ಸೈನ್ ಹಾಕ್ದವರಿಗೆ ಸುಮ್ಮನೆ ದಯವಿಟ್ಟು ಕೂತ್ಕೊಳ್ರಿ, ದಯವಿಟ್ಟು
ಹಾಕಿರೋರಿ ಫಸ್ಟ್ ಕೊಡಿ, ಆಮೇಲೆ ಎಲ್ಲರಿಗೂ ಕೊಡಿ. ಸೈನ್ ಹಾಕಿರೋರಿ ಫಸ್ಟ್ ಕೊಡಿ.
ಅಧ್ಯಕ್ಷರೇ, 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 ಅಧ್ಯಕ್ಷರೇ,
ಸುಮ್ಮನೆ ಯಾಕೆ ಹಂಗ್ ಮಾಡ್ತೀರಿ ನೀವು? ಕೂತ್ಕೊಳ್ರಿ, ನಾನು ಹೇಳ್ತೀನಿ.
ಅಧ್ಯಕ್ಷರೇ, ನಿಯಮ 69 ಅಡಿಯಲ್ಲಿ ಇದು ಚರ್ಚೆ ನಡೀತಾ ಇದೆ.
ಅಧ್ಯಕ್ಷರೇ,
ದಯಮಾಡಿ ಕಡ್ತಿದ್ದ
ನಿಯಮ 69 ಅಡಿಯಲ್ಲಿ ಒಂದ್ಸರಿ ಅದನ್ನ ಚರ್ಚೆಗೆ ಬಿಟ್ರೆ ಎಲ್ಲರೂ ಮಾತಾಡ್ಬೋದು.
ಅಂದ್ರು, ಅದು ಕಡ್ತಿದ್ದ ತಕ್ಷಣ ಕೇಳಿ ಸರ್.
ತಾವು ನಮ್ಗೆ ಹೆಂಗೆ ಹೋಸರಿ ಅಲ್ಲಿ ಸ್ಪೀಕರ್ ಇದ್ದಾಗ ಕೊಟ್ರಿ, ನಮ್ ಕಡೆ ಒಬ್ಬರನ್ನ ಮಾತಾಡ್ಲಿ, ಎಲ್ಲರೂ ಮಾತಾಡ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಮಾತಾಡ್ಲಿ ನಾನು
ಈಗ ನಿಯಮ
69ರಲ್ಲಿ
ಎಲ್ಲರೂ ಅಶೋಕಣ್ಣ ಪರವಾಗಿ ಮಾತಾಡಿದ್ರು, ಯಾರು ಮಾತಾಡಿದ್ರು ಕೂಡ
69ರಲ್ಲಿ ಮಾತಾಡ್ಬೇಕಾದ್ರೆ ನೀವು ಸುನೀಲ್
ನೀವು ಸೈನ್ ಹಾಕಿರೋರು ಅಂತಿಲ್ಲ,
ಯಾರೇ ಮಾತಾಡ್ಲಿ,
ಅಲ್ಲ, ಈಗ
ಸೈನ್ ಹಾಕಿರೋರು ಇಲ್ಲ, ಯಾರ್ ಬೇಕಾದ್ರೂ
ಅಶೋಕಣ್ಣ ಪರವಾಗಿ ನಾವೆಲ್ಲರೂ ಮಾತಾಡೋದು.
ಅಲ್ಲ, ಈಗ
ಮಾತಾಡ್ಬೋದು. ಅದರಿಂದ ಅವ್ರ ಕಡೆ ನಮ್ ಕಡೆ ಎಲ್ಲ ಕಡೆ ಮಾತಾಡ್ಲಿ, ಅವಕಾಶ ಕೊಡಿ ಎಲ್ಲರಿಗೂ.
ವಿರೋಧ ಪಕ್ಷ ನಾಯಕರೇ, ನಿಮ್ಗೂ ನ್ಯಾಯ ನಮಗೂ ನ್ಯಾಯ ಇಲ್ಲ.
ಒಂದ್ ನಿಮಿಷ, ಅವ್ರ ಪ್ರತಿಪಕ್ಷ ನಾಯಕರು
69ರಲ್ಲಿ ಸೈನ್ದಾರರು ಎಲ್ಲರೂ ಮಾತಾಡೋಕೆ ಫಸ್ಟ್ ಅವಕಾಶ.
30 ಮಂದಿ ಸೈನ್ ಮಾಡಿಕೊಟ್ಟಿದ್ದಾರೆ. ಅವ್ರು ಮಾತಾಡಿದ್ಮೇಲೆ ನೀವು ಮಾತಾಡುವಂದ್ರ ಈಗ ಮಾತಾಡಕ್ ಕೊಟ್ರೆ ಎಲ್ಲರೂ ಮಾತಾಡ್ತಾರೆ ಈ ವಿಚಾರದಲ್ಲಿ.
ಒಂದು ಅಶ್ವತ್ಥನಾರಾಯಣ ಅವರ ಅಧ್ಯಕ್ಷ,
ರಾಮ,
ಈಗ ಅವ್ರು ಮಾತಾಡಿ ಸೈನ್ ಹಾಕಿ ಕೊಟ್ಟಿದ್ದಾರೆ, ಒಂದ್ಸಲ ಕೊಡೋಣ, ಆಮೇಲೆ ಮಾತಾಡಿ.
ಸೈನ್ದಾರರು ಮೊದಲು ಮಾತಾಡ್ಬೇಕು, ಆಮೇಲೆ ಅವ್ರಿಗೆ ಅವಕಾಶ. ಇಲ್ಲಿ ನಾವು ಯಾರು ಸೈನ್ ಹಾಕಿದ್ರೆ ಅವ್ರಿಗೆ ಮೊದಲು ಅವಕಾಶ.
ನೀವು ಮಾತಾಡಪ್ಪ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ, ನೀವು ಕುತ್ಕೊಳ್ರಿ.
ಇದೇನು ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಕೂಡ್ರಿ, ಇಂಥ ಕೂಡ್ರಿ.
ಅಲ್ಲ
ಅಧಿಕಾರ ಇಲ್ಲ ಅಂದ್ರೆ ಹೇಳಿ, ರೂಲಿಂಗ್ ಕೊಡಿ.
ಸರ್, ಅವ್ರಿಗೆ ಕೊಟ್ಟಿದ್ದಾರೆ, ಅವರು ಸೈನ್ ಹಾಕಿ ಕೊಟ್ಟಿದ್ದಾರೆ, ಇದರಲ್ಲಿ ಬಂದಿದೆ. ನೀವು ಅಲ್ಲ, ಏನ್ ಮಹತ್ವದ ವಿಚಾರ, ಏನ್ ಮಹತ್ವದ ವಿಚಾರ ಇದೆ?
ಇದಕ್ಕೆ ಏನ್ರಿ ಸಂಬಂಧ? ಕೂತ್ಕೊಳ್ರಿ ರೇವಣ್ಣ.
ಮಾತಾಡಿದ್ಮೇಲೆ ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಒಬ್ರು ಆಯ್ತಲ್ಲ,
ಆಯ್ತು, ನೀವು ಸೈನ್ ಹಾಕಿದ್ರಲ್ಲಿ
ಅಲ್ಲ, ಮಾತಾಡಿಲ್ಲ ಅಲ್ಲ,
ಇದು ಶೇಮ್ ಆನ್ you, ಅವಮಾನ ಆಗ್ಬೇಕು ನಿಮ್ಗೆ.
ಅಲ್ರಿ, ಮಾತಾಡಿದ್ರೆ ಈಗ ಸಬ್ಜೆಕ್ಟ್ ಬಂದ್ರೆ ಮಾತಾಡ್ಬೇಕು.
ಧಿಕ್ಕಾರ ಧಿಕ್ಕಾರನೇ.
ಏ ಕುತ್ಕೊಳ್ಳ ಅಂತ ಹೇಳ್ತಾರೆ.
ಅವರು ಆಡಿಯೋ ಕ್ಲಿಪ್ಪಿಂಗು, ಇವರು ಪೆನ್ ಡ್ರೈವ್ ಅವರು.
ಕಳ್ಳ ಅಂದ್ರೆ ರೇವಣ್ಣ
ನಿನ್ ಸೀಟಿಗೆ ಬಂದು ಮಾತಾಡ.
ಸೈನ್ ಹಾಕ್ಬಿಟ್ಟು ಮಾತಾಡಿದ ಮೇಲೆ ಅವ್ರು ಮಾತಾಡಿದಾರೆ, ಮುಗಿಸಿ ನೆಕ್ಸ್ಟ್ ಹೇಳಿದಾರೆ.
ಅಲ್ಲ
ನಾವಿನ್ನೂ ಹೇಳಲೇ ಇಲ್ಲ. ಅವ್ರು ಹೇಳಲೇಬೇಕು.
ಏ, ನಿಮ್ಗೆ ಯಾವ ರೀತಿ ಹಾಕಿದ್ದಾರೆ?
ನೀವು ಸೈನ್ ಮಾಡಿದಿರಲ್ರಿ ಇದ್ರ ಬಗ್ಗೆ, ಆಮೇಲೆ ಮಾತಾಡಕ್ ಅವಕಾಶ ಕೊಡಬೇಕು ಅಂತ ಹೇಳ್ತಾರೆ, ಮಾತಾಡ್ಕೊಡ್ತೀವಿ, ಮಾತಾಡ್ಕೊಡ್ತೀವಿ.
ನಾವು ನಮ್ಮ ಪಕ್ಷದ ಪ್ರಶ್ನೆ ಮಾಡಿಲ್ವಲ್ಲ? ಯಾರು ಪರನೇ ಇಲ್ಲ, ಇವ್ರೊಬ್ಬರೇ.
ದಲಿತ ಯಾರು
ನಾವು ಮಾತಾಡೋದು.
ಆಡಿಯೋ ಕ್ಲಿಪ್ಪಿಂಗ್,
ಆಮೇಲೆ
ಆಡಿಯೋ
3 ದಿವಸ ನಾವು ಮಾತಾಡ್ತಾರೆ.
ಆಡಿಯೋ
ಈಗ ಮಾತಾಡಲ್ಲ ಅವ್ರು ಅವ್ರ ಆದ್ಮೇಲೆ ಇನ್ನೊಬ್ರು ಇವರಿಗೂ ಕೊಡ್ತೇವೆ, ಮಾತಾಡಿ.
ಅವರು
ಇದು ಮುಗಿಯೋದು ವಿಷಯ. ಉತ್ತರ ಇದೆ, ಎಲ್ಲದೂ ಮಾಡ್ಬೇಕಲ್ಲ, ಮುಗಿಸ್ಬೇಕು.
ದಲಿತ ವಿಚಾರ ಮಾತಾಡ್ರಲ್ಲ.
ಅಲ್ಲ, ಅವ್ರಿಗೆ ಹೇಳೋದು, ಅವ್ರು ಮಾತಾಡಿದಾರೆ. ಈಗ ಅವರು ಸೈನ್ ಹಾಕ್ಕೊಟ್ಟಿದ್ದಾರೆ,
ನೀವು ದಲಿತ ವಿರೋಧಿ, ದಲಿತರ ಪರ ಇದ್ರೆ ನೀವು ಈ ತರ ಮಾತಾಡ್ತಿರಲಿಲ್ಲ.
ನೀವು ಒಬ್ಬರೇ ಅಲ್ಲ, ಎಲ್ಲರೂ ಮಾತಾಡ್ಬೇಕು. ನೀವು ಒಬ್ಬರೇ ಮಾತಾಡ್ಬಿಟ್ಟು, ನೀವು ಒಬ್ಬರೇ ಬಾಯಿ ಮಾತಾಡ್ಬಿಡೋದಲ್ಲ.
ಸಂವಿಧಾನ ವಿರೋಧಿಗಳು ನೀವು.
ಸೈನ್ ಹಾಕ್ಕೊಟ್ಟಿದ್ದಾರೆ. ಇಲ್ಲಿ ಸಬ್ಜೆಕ್ಟ್ ಇದೆ.
ನಿಮ್ಮ ಪಕ್ಷದ ಸಿದ್ಧಾಂತ ಏನು?
ವಿಷಯ ಗಂಭೀರವಾಗಿದೆ, ವಿಷಯ ಗಂಭೀರವಾಗಿದೆ,
ರೇವಣ್ಣ
ವಿಷಯ ಗಂಭೀರವಾಗಿದೆ. ನೀವು ಬಾವಿ ಬಿಟ್ಟಿರಿ, ಇನ್ನೇನ್ ಮಾಡ್ಬೇಕು?
ಏ ಬಾಲಣ್ಣ, ಎದ್ದು ಮಾತಾಡ ಮರೆ.
ಅಲ್ಲ, ಇದು ಇಲ್ಲಿಗೆ ಮುಗೀತಾ? ಈಗ ಅವ್ರು ಮಾತಾಡಿದ ತಕ್ಷಣ ಮುಗಿದು ಹೋಗ್ಬಿಡ್ತಾ? ಇನ್ನು ನೆಕ್ಸ್ಟ್ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ, ನೆಕ್ಸ್ಟ್ ನಿಮಗೂ ಕೊಡ್ತೀವಿ ಅಂತ ಹೇಳ್ತೀವಿ. ಅಷ್ಟಾದ್ರೂ ನೀವು ಕೇಳೋದಿಲ್ಲಲ್ಲ.
ಅಲ್ಲ, ಈಗ
ದಲಿತರನ್ನ ಜಾತಿಯ ವಿರುದ್ಧ ನಿಂದನೆ ಮಾಡ್ತಕ್ಕಂಥ
ಏನು ಸದನ ನಡೆಸ್ದಂಗ್ ಮಾಡ್ತೀರಿ? ಎಷ್ಟು ಸಲ ಹೇಳ್ಬೇಕು?
ನೀನ್ ದಲಿತ, ನೀನ್ ದಲಿತ
ತೀರ್ಮಾನ ಮಾಡಿ.
Point of order, point of order,
ನಿನ್ನ ನೀನು
point of order.
ಬಾಯಿ ತೆಗೆ ನೀನು. ನೀನ್ ದಲಿತರ ಮೇಲೆ ಈ ತರ ದೌರ್ಜನ್ಯ ಮಾಡಿದಾಗ
ಸಮೃದ್ಧಿ
ಕ್ಷೇತ್ರ ಶಾಸಕ ದಲಿತ ವಿರೋಧಿಗಳು ನೀನು ಮಾತಾಡ್ತಾ ನೀನು ಬಾಯಿ ತೆಗೆ ನೀನು.
ಸಮೃದ್ಧಿ ಮಂಜುನಾಥ್ ನೀನು ದಲಿತ ವಿರೋಧಿ ಆಗ್ತೀಯ ನೀನು. ಆಚೆ ಬಾ ನೀನು ಮೊದಲು. ಸಮೃದ್ಧಿ ಮಂಜುನಾಥ್ ಅವರೇ,
ದಲಿತ ವಿರೋಧಿಗಳು ನೀವು.
Point of order ಎತ್ತಿದ್ದಾರೆ.
ದಲಿತ ಮಂಜುನಾಥ್ ಅವರೇ, ಸಮೃದ್ಧಿ ಮಂಜುನಾಥ್ ದಲಿತ ವಿರೋಧಿ.
ಏನ್ ಮಾಡ್ತಾ ಇದ್ದೀರಾ ಅಧ್ಯಕ್ಷ? ಇವತ್ತು
ಸೀನಿಯರ್ ಆಗಿ
ಅವರು ಏನಕ್ಕೆ ಕೊಡ್ಬೇಕಲ್ಲ ಮಾತಾಡ್ಲಕ್ಕ? ಈಗ ಒಂದು SC ST ವಿರೋಧಿ ಬಿಜೆಪಿ ಜೆಡಿಎಸ್ SC ST ದೌರ್ಜನ್ಯ ಮಾಡ್ತೀರಾ ಬಿಜೆಪಿ ಜೆಡಿಎಸ್ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ಜೆಡಿಎಸ್ ದಲಿತರ ಆಹ್ವಾನ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ಜೆಡಿಎಸ್
ಕಾಂಗ್ರೆಸ್ಗೆ SC ST SC ST ಅವರಿಗೆ, ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ಗೆ ಧಿಕ್ಕಾರ, ಧಿಕ್ಕಾರ.
ಮರ್ಯಾದೆ ಇರ್ತಕ್ಕಂಥ BJP JDS ದಲಿತ ದೌರ್ಜನ್ಯ ಈ ಅನ್ಯಾಯ
ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್.
ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ರೈತ ವಿರೋಧಿ ಕಾಂಗ್ರೆಸ್.
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ, ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ,
ಕೋರ್ಟ್ನಲ್ಲಿ ಕೇಸ್ ಇರೋದು ಯಾಕೆ?
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ,
ಸನ್ಮಾನ್ಯ ಸಭಾಧ್ಯಕ್ಷರು, ಕೋರ್ಟ್ನಲ್ಲಿ ಪೂರ್ತಿ ಪ್ರಕರಣ ಇದೆ.
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ,
ಆದ್ರೆ ತಾವು ಹಿಂಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ದೀರಿ? ಯಾರ ಅವಕಾಶ ಕೊಡ್ತಾ ಇದ್ದೀರಿ ಮಾತಾಡ್ಲಕ್ಕ? ಕೋರ್ಟ್ ಅಲ್ಲಿ ಪ್ರಕರಣ ಇದೆನಾ?
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್,
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಯ್ತು, ಯಾರು ದಯವಿಟ್ಟು ಯಾರು ಕೂಡ ಘೋಷಣೆ ಕೂಗಬೇಡಿ. ಈ ಸಮಸ್ಯೆಗೆ ಪರಿಹಾರ ಏನಂತ ಕಾಣ್ಬೇಕಾದ್ರೆ ಸ್ವಲ್ಪ ಸಮಾಧಾನ ಕೇಳುವ, ಸಮಸ್ಯೆ ಏನಂತ ಕೇಳುವ.
ಕೋರ್ಟ್ ಅಲ್ಲಿರುವಂತ ವಿಷಯ
ಎಲ್ಲ ರೋಗಕ್ಕೆ ಮದ್ದಿದೆ, ನಿಮ್ಮ ಈ ಸಮಸ್ಯೆ ಕೂಡ ಮದ್ದಿದೆ.
ರೇಪ್ ಮಾಡೋದಕ್ಕೆ ಏನ್ ಪರಿಹಾರ ಅಧ್ಯಕ್ಷರೇ?
ಪ್ರಾಬ್ಲಮ್ ಹೇಳಿ
ರೇಪ್ ಮಾಡೋದಕ್ಕೆ ಪರಿಹಾರ ಐತೆ ಅಧ್ಯಕ್ಷ?
ನಿಮ್ಮ ಆತ್ಮ ಮುಟ್ಟೆ ಒಪ್ತೀರ ನೀವು?
ಶಿಕ್ಷೆ ಕೋರ್ಟ್ ಅಲ್ಲಿರುವಂತ ವಿಚಾರ ಮಾತಾಡ್ಬೋದಾ?
ದಯವಿಟ್ಟು. ನಾರಾಯಣ ಸ್ವಾಮಿ ಅವರೇ,
ನೀವು ಕೋರ್ಟ್ ಅಲ್ಲಿರುವಂತ ವಿಚಾರ ಮಾತಾಡ್ಬೋದಾ?
ನಾರಾಯಣ ಸ್ವಾಮಿ ಅವರೇ, ನೀವು ಕೂತ್ಕೊಳ್ಳಿ. ನೀವು ದಯವಿಟ್ಟು ಒಂದ್ ಕ್ವಶನ್ ಅವರು ಹೋಗ್ಬೇಕು, ಕಾಲಿಂಗ್ ಅಟೆನ್ಷನ್ ಇದೆ.
ಕೋರ್ಟ್ ಅಲ್ಲಿರುವಂತ
ದಲಿತ ದೌರ್ಜನ್ಯ ಪ್ರಕರಣ
ಸನ್ಮಾನ್ಯ ಅಧ್ಯಕ್ಷರೇ,
ಇದು ಕೋರ್ಟ್ ಅಲ್ಲಿರುವಂತ ವಿಚಾರ ಮಾತಾಡ್ಬೋದಾ ಈ ಹೌಸ್ ನಲ್ಲಿ?
69 ಅಡಿಯಲ್ಲಿ ಅವ್ರಿಗೆ ಚರ್ಚೆಗೆ ತಾವು ಅನುಮತಿಯನ್ನ ಕೊಟ್ಟಿದ್ದೀರಾ, ತಾವು ಅನುಮತಿಯನ್ನ ಕೊಟ್ಟಿದ್ದೀರಾ.
ಬಿಜೆಪಿಗೆ ಒಕ್ಕಲಿಗ ದಲಿತ ವಿರೋಧಿ ಬಿಜೆಪಿ ಜೆಡಿಎಸ್ಗೆ,
ನಾನು ಈಗಾಗಲೇ ಇದು
ಯಾಕೆ ನೀವು ತಪ್ಪಾಗಿ ಆಗ್ತೀರಿ?
ಒಕ್ಕಲಿಗ ದಲಿತ ವಿರೋಧಿ ಬಿಜೆಪಿ ಜೆಡಿಎಸ್ಗೆ.
ನಾರಾಯಣ ಸ್ವಾಮಿ ಅವರೇ, ಏನು ನೀವು ಇಲ್ಲಿ ಒಬ್ಬ ತಕ್ಷಣ ಪಬ್ಲಿಕ್ ಒಪ್ತಾರ?
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ,
ಯಾಕೆ ಈ ರೀತಿ ಮಾತಾಡ್ತೀರಿ? ನಾರಾಯಣ ಸ್ವಾಮಿ ಅವರೇ, ನೀವು ರೂಲಿಂಗ್ ಪಾರ್ಟಿ ಇದ್ದು ಈಗ ನೋಡಿ ಗುಬ್ಬ ಹಾಕುದಿಲ್ಲ, ಇದು ಅಸೆಂಬ್ಲಿ.
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ,
ನೀವು ಯಾಕೆ ಜಿಂದಾಬಾದ್ ಮುರ್ದಾಬಾದ್ ಇಲ್ಲಿ ಹಾಕ್ತೀರಿ? ಯಾಕೆ ಜಿಂದಾಬಾದ್ ಮುರ್ದಾಬಾದ್ ಯಾಕೆ ಇಲ್ಲಿ ಹಾಕ್ತೀರಿ ನೀವು? ಆಯ್ತು,
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಈಗ 69 ಅಡಿಯಲ್ಲೇ ಅವ್ರು ಚರ್ಚೆ ಮಾಡಕ್ ಕೊಟ್ಟಿದ್ದೀರಾ.
ಹೌದು, ಓಕೆ,
ಇದು ಈಗಾಗಲೇ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ.
ಆಯ್ತು
ಇದು SIT ರಚನೆ ಆಗಿದೆ. ಈ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದ್ದು SIT ಇರೋ ಅಂತದ್ನ ತಾವು ಚರ್ಚೆಗೆ ಅವಕಾಶ ಕೊಡ್ಬೋದಾ?
ಆಯ್ತು ಆಯ್ತಾ. ಪ್ರತಿಪಕ್ಷ ನಾಯಕರು ಮಾತಾಡುದು
ಸರಿ ಸಾರ್, ನೀವು ಕೇಳಿ ರೇವಣ್ಣಗೆ ಕಷ್ಟ, ನೀವು ಕೇಳಿದ್ರೆ
ನಾವು ಮೂಡ ಕೇಸನ್ನ ಕೇಳಿದ್ರಿ, ಮೂಡ ಕೇಸ್ ಕೇಳಿದಾಗ ಇಲ್ಲ ಕೋರ್ಟ್ ಅಲ್ಲಿ ಇದೆ ಅಂತ. ಇದಕ್ಕೆ ಹೆಂಗ್ ಚರ್ಚೆಗೆ ಅವಕಾಶ ಕೊಡ್ತೀರಾ?
ಕೊಟ್ರೆ ಮುಂದೆ ಅಶೋಕ್
ಚರ್ಚೆ ಮಾಡ್ತೀರಿ, ವಾಲ್ಮೀಕಿದು ಚರ್ಚೆ ಮಾಡ್ತೀರಿ.
ಮಾತಾಡ್ತೀರಲ್ಲ.
ವಿರೋಧ ಪಕ್ಷದ ನಾಯಕರಾಗಿ ನಿಮ್ಮ ಆತ್ಮ ಪರಿಶೋಧನೆ ಮಾಡ್ಕೊಳ್ಳಿ, ನಿಮ್ಮ ಆತ್ಮ ಸಾಕ್ಷಿಯಿಂದ ಮಾತಾಡಿ.
ನೀವು ಅವ್ರಿಗೆ ಕೊಟ್ರೆ ಇವಾಗ ಚರ್ಚೆಗೆ ನಮಗೂ ಕೊಡ್ಬೇಕಾಗ್ತೈತೆ. ಅದಕ್ಕೆ ರೂಲಿಂಗ್ ಕೊಡಿ.
ನೀವು ಅವ್ರ ಪರ ವಾದಿಸ್ತೀರಾ?
ಇಲ್ಲ ಮಾನ್ಯ ಅಧ್ಯಕ್ಷರೇ,
ನೀವು ಅವ್ರ ಪರ ವಾದಿಸ್ತೀರಾ?
ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ದಾರೆ ಇವರು.
ಬಿಜೆಪಿ ದಲಿತ ವಿರೋಧಿ ನೀತಿನ ಬೆಂಬಲಿಸುತ್ತಾ?
ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ದಾರೆ ಸುನಿಲ್ ಅವರು. ಪಾಯಿಂಟ್ ಆಫ್ ಅಧ್ಯಕ್ಷರೇ, ನಮ್ಗೆ
ಬಿಜೆಪಿ ವಿರೋಧಿ ನೀತಿಯನ್ನು ಬೆಂಬಲಿಸುತ್ತಾ? ಬಿಜೆಪಿ
ಕೋರ್ಟ್ ಅಲ್ಲಿ ಕೇಸ್ ಕೇಸ್ ಇದೆ, SIT ಇದೆ, ಈಗಾಗಲೇ ಅವ್ರನ್ನ ಅರೆಸ್ಟ್ ಆಗಿ ಒಳಕೋಗಿ ಬಂದಿದ್ದಾರೆ.
ಏನ್ ಷಡ್ಯಂತ್ರನ ರಚಿಸ್ತವ್ರನ್ನ
ನೀವು ನಾವು ಅವ್ರನ್ನ ಉಚ್ಚಾಟನೆ ಮಾಡಿ ಅಂತ ಹೇಳ್ತೀರಾ?
ಇಷ್ಟಿದ್ಮೇಲೇನು ಕೂಡ ಚರ್ಚೆ ಮಾಡಕ್ ಮಾಡ್ತೀರಿ ಅಂದ್ರೆ ಮುಂದೆ ಅವಕಾಶ ಆಗುತ್ತೆ. ಒಂದು ರೂಲಿಂಗ್ ಕೊಟ್ಬಿಡಿ, ಒಂದು ರೂಲಿಂಗ್ ಕೊಡಿ, ನಾವು ಅದೇ
ಕೋರ್ಟ್ ಅಲ್ಲಿರುವಂತದ್ದು ಕೋರ್ಟ್ ತೀರ್ಮಾನ ಬರ್ಲಿ.
ಅಧ್ಯಕ್ಷ, ಪ್ರಕರಣದಿಂದ ಖುಲಾಸೆ ಅಂದ್ರೆ ಬರ್ಲಿ, ಅಲ್ಲಿಯವರೆಗೆ ಅವ್ರನ್ನ ಸಸ್ಪೆಂಡ್ ಮಾಡಿ.
ರೂಲಿಂಗ್ ಅಲ್ಲಿ ಮಾತಾಡ್ತೀವಿ. ಅಶೋಕಣ್ಣ 1 ಅವರ್.
ಸನ್ಮಾನ್ಯ ಅಧ್ಯಕ್ಷರೇ,
ಪಾಯಿಂಟ್ ಆಫ್ ಆರ್ಡರ್ ಎತ್ಬಿಡು, ಹೇಳ್ಬಿಡು.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಣ್ಣ ಮಾತಾಡಲ್ಲ ಹೋಗಿ.
ಮಾನ್ಯ ಅಧ್ಯಕ್ಷರೇ,
ರೇವಣ್ಣ ಯಾಕ ಗಾಬರಿ ಆದಂಗಿದ್ದಾರೆ ಕಣ್ರಿ.
ಈ ಘಟನೆಗೆ ಸಂಬಂಧಪಟ್ಟಂತೆ ಅಧ್ಯಕ್ಷರೇ ನ್ಯಾಯಾಲಯದಲ್ಲಿದೆ.
ಯಾತ ಗಾಬರಿ ಆದ್ರ ಗೊತ್ತಿಲ್ಲ ರೇವಣ್ಣ.
ಹಣ ಅವ್ರದಲ್ಲಿ ಬಂದ್ಬಿಡ್ತದ ಅಂತ.
ನೀವು ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವಂತ ಒಂದು ವಾತಾವರಣದಲ್ಲಿ ಇದ್ದೀರಾ.
ಮನೆ ಸಭಾಧ್ಯಕ್ಷರೇ,
ಆಯ್ತು ಆಯ್ತು, ಜಾತಿ ನಿಂದನೆ ಒಪ್ತೀರಾ?
ಅಧಿವೇಶನ ಸಮರ್ಪಕವಾಗಿ ಕೊನೆಗೊಳ್ಳದಿದ್ದಲ್ಲಿ ಅವ್ರಿಗೆ ಏನಾಗುದಿಲ್ಲ.
ಜಾತಿ ನಿಂದನೆ ಒಬ್ಬ ಸದಸ್ಯ ಜಾತಿ ನಿಂದನೆ ಒಪ್ತೀರಾ?
ನಿಮಗೆ ಸರ್ಕಾರಕ್ಕೆ ಬಹುಶಃ ಕೆಟ್ಟ ಹೆಸರು ಬರ್ತದೆ, ಆಲೋಚನೆ ಮಾಡಿ.
ಅಧ್ಯಕ್ಷರೇ,
ತೀರ್ಮಾನ ಮಾಡುತ್ತೆ.
ಸರ್ಕಾರ ಕರೆಕ್ಟಾಗಿ ಮುಗಿಸ್ಬೇಕು ಅಧಿವೇಶನವನ್ನು.
ದಲಿತರ ದೌರ್ಜನ್ಯನ ಒಪ್ತೀರಾ?
ಕೋರ್ಟ್ ತೀರ್ಮಾನ ಮಾಡುತ್ತೆ.
ನೀವು ಆ ಪೀಠದಿಂದ ರೂಲಿಂಗ್ ಕೊಡ್ಬೇಕು.
ಆಯ್ತು,
ಅಧ್ಯಕ್ಷರೇ, ಅವ್ರನ್ನ ಸಸ್ಪೆಂಡ್ ಮಾಡಿ,
ಆಯ್ತು, ಸಮಾಧಾನ ಕೂತ್ಕೊಳ್ಳಿ.
ಅವ್ರನ್ನ ಉಚ್ಚಾಟನೆ ಮಾಡಿ ಅಂತ ಹೇಳ್ತಾರ, ಸಸ್ಪೆಂಡ್ ಮಾಡಿ.
ಈಗ ನೀವು ಆಯ್ತು, ಸಮಾಧಾನ ಕೂತ್ಕೊಳ್ಳಿ.
ಅದರ ತೀರ್ಮಾನ ಕೋರ್ಟ್ ಮಾಡುತ್ತೆ.
ಆಯ್ತು ಶರತ್, ಒಂದ್ ಸೆಕೆಂಡ್.
ಅಧ್ಯಕ್ಷರೇ,
ನೀವು ನಾವು ಈಗಾಗಲೇ ನೋಡಿ, ಹೀಗೆ ನಾವು ಜಿಂದಾಬಾದ್ ಮುರ್ದಾಬಾದ್ ಇಲ್ಲಿ ಕೂತ್ಕೊಂಡು ನಾವು ಸಂಜೆ ಹೊತ್ತು ಆದ್ರೆ ಮತ್ತೆ ಏನ್ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ಹೇಳೋದಿಲ್ಲ.
ನಾವೀಗ ಅವರ ವಿಚಾರ
ಅಧ್ಯಕ್ಷ
ನಾವೊಂದು ಹೇಳೋದಿಲ್ಲ.
ಕೇಳುವ ಮತ್ತೆ ವಿಚಾರ ಒಂದು ದಯವಿಟ್ಟು ಕೂತ್ಕೊಳ್ಳಿ.
ಮಾತಾಡಿ ನಮ್ಗೆ ಅಶೋಕಣ್ಣನವರ ಮಾತಾಡ್ಲಿಕ್ಕೆ ಅವಕಾಶ
ದಲಿತ್ ನೋಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಕಾಯ್ದೆ ಪ್ರಕರಣ ಇರೋದು.
ಆಯ್ತು
ಅವ್ರ ಯೋಗ
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ನ್ಯಾಯಾಲಯದಲ್ಲಿ
ಏ ಸ್ವಾಮಿ, ನೀವು ಕೇಳ್ರಲ್ಲಿ, ದೌರ್ಜನ್ಯನ ಒಪ್ತೀರೇನ್ರಿ?
ನಾರಾಯಣಸ್ವಾಮಿ ಅವರೇ,
ನೀನು ಒಬ್ಬ ದಲಿತ ಶಾಸಕ, ನಿನ್ ಗೊತ್ತಾಗಲ್ಲ ನಿನ್ಗೆ.
SIT ರಚನೆ ಮಾಡಿದೆ. ಪ್ರಕರಣ ನ್ಯಾಯಾಲಯದಲ್ಲಿರ್ಬೇಕಾದ್ರೆ ಒಂದು ಆಯೋಗದಲ್ಲಿ
ನೀನೇ ದೌರ್ಜನ್ಯ ಮಾಡುವ ಒಪ್ತೀಯ?
ನಾರಾಯಣಸ್ವಾಮಿ ಅವರೇ, ನಾರಾಯಣಸ್ವಾಮಿ ಅವರೇ, ಯಾಕೆ ನೀವು ಆ ರೀತಿ ಮಾತಾಡ್ತೀರಿ?
ವಿಚಾರಣೆ ನಡೀತಾ ಇರ್ಬೇಕಾದ್ರೆ
ದಲಿತರ ದೌರ್ಜನ್ಯ ಅಧ್ಯಕ್ಷರೇ, ಆಗ್ಲಾ ದಲಿತರ
ಆಯ್ತು, ಅದಕ್ಕೆ ಗೌರವಪೂರ್ವಕವಾಗಿ ಮಾತಾಡಿ. ಒಟ್ಟಾಗಿ ಮಾತಾಡಲಾಗ್ತದ?
ಈ ಪೀಠದಿಂದ
ಆಯ್ತು, ಅವರು ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ದಾರೆ, ಏನು ವಿಷಯ ಅಂತ ಕೇಳುವ.
ಯಾವ
ಮಾತಾಡಿ.
ಸಭಾಧ್ಯಕ್ಷರೇ, ಯಾರ್ಯಾರು ಸೈನ್ ಹಾಕವ್ರೆ
ಮಾತಾಡೋಣ.
ಅಧ್ಯಕ್ಷರೇ,
ಅವ್ರಿಗೆ ಮಾತಾಡಕ್ ಆದ್ಯತೆ ಕೊಡಿ.
ಅಲ್ಲಣ್ಣ.
ಈ ಘಟನೆಗೆ ಸಂಬಂಧಪಟ್ಟಂತೆ.
ಅವ್ರಿಗೆಲ್ಲ ಚರ್ಚೆ ಮಾಡಕ್ ಅವಕಾಶ ಏನಿದೆ?
ಆಯ್ತು, ಈ ರೀತಿ ಯಾಕೆ ಮಾತಾಡ್ತೀರಿ? ಈಗ ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.
ಇವತ್ತು ಇಲ್ಲಿ.